ಶ್ರೀ ಹಟ್ಟಿಲಕ್ಕಮ್ಮ ಜಲಧಿಗೆರೆ ಅಮ್ಮನವರ ವಾರ್ಷಿಕ ಜಾತ್ರಾ ಮಹೋತ್ಸವ ದಿನಾಂಕ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಅಮ್ಮನವರ ಪ್ರೇರಣೆಯಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹತ್ತೊಂಬತ್ತನೇ ಜಾತ್ರೆಯನ್ನು ಏರ್ಪಡಿಸಲಾಗಿತ್ತು. ಹಾಗೂ ಈ ಸಂದರ್ಭದಲ್ಲಿ ನಾಂದಿ ಹಾಗೂ ಧ್ವಜಾರೋಹಣ ಪೂಜೆ ಹಾಗೂ ಬಳೆಶಾಸ್ತ್ರ, ಮಹಾಮಂಗಳಾರತಿ, ಗಂಗೆ ಸ್ನಾನ, ಹೂ ಹೊಂಬಾಳೆ ಪೂಜೆ, ಮಹಾಮಂಗಳಾರತಿ ಮತ್ತು ಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆಯಿತು. ಮದುವೆ ಕಂಕಣ ಭಾಗ್ಯ ಆಗಿಲ್ಲ ಅಂತ ಬಂದವರು ತ ಅಮ್ಮನಲ್ಲಿ ಕಂಕಣ ಭಾಗ್ಯವನ್ನು ಪಡೆದರು. ಇನ್ನು ವ್ಯಾಪಾರ ವ್ಯವಹಾರ, ಹಣಕಾಸು ವ್ಯವಹಾರದಲ್ಲಿ ಪಾಪಾರ್ ಚೀಟಿ ಪಡೆದವರು ಅಮ್ಮನ ಬಳಿ ಬಂದು ಕೋಟ್ಯಾಧಿಪತಿಗಳಾಗಿದ್ದಾರೆ ಅಂತ ಸಂದರ್ಭದಲ್ಲಿ ಭಕ್ತರು ಹೇಳ್ಕೊಂಡ್ರು. ಇಲ್ಲಿ ಅಮ್ಮನ ಅಮ್ಮನ ದರ್ಶನಕ್ಕೆ ಬರುವವರು ಎಲ್ಲರೂ ಕೂಡ ತುಂಬ ಒಳ್ಳೆಯದನ್ನು ಪಡಿತಾರೆ. ಇಲ್ಲಿ ನೆಲೆಸಿ ಬಂದ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಮುಖ್ಯವಾಗಿ ಹೆಣ್ಣು ಮಕ್ಕಳ ಮುಟ್ಟಿನ ಸಮಸ್ಯೆಗೆ ಅತಿ ಶೀಘ್ರವಾಗಿ ಪರಿಹಾರ ಸಿಗುತ್ತೆ ಈ ಒಂದು ಕ್ಷೇತ್ರದಲ್ಲಿ. ವರದಿ ಚಂದ್ರಶೇಖರ್, ಬೆಂಗಳೂರು.
ನಮಸ್ಕಾರ.
ನಮಸ್ತೆ.
ಆ, ಇವತ್ತಿನ ವಿಶೇಷತೆ ಏನು? ಆ, ಮನಸ್ಸಿನ ಕಾರ್ಯಕ್ರಮ ಇದೆ ಅಂತ ಗೊತ್ತಾಯ್ತು, ಸ್ವಲ್ಪ ನಮಗೆ ತಿಳಿಸ್ಕೊಡ್ಬೇಕು.
ಇವತ್ತು ಅಮ್ಮನವರಾದಂತಹ ಆದಿಪರಾಶಕ್ತಿ ಹಟ್ಟಿಲಕ್ಕಮ್ಮ ಹಾಗೂ ಆದಿಪರಾಶಕ್ತಿ ಜಲದಿಗೆರಮ್ಮನವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತವೇ ಪ್ರತಿ ವರ್ಷದಂತೆಯೇ ಈ ವರ್ಷವೂ ಕೂಡ ಜಾತ್ರೆಯನ್ನ ಹಮ್ಮಿಕೊಂಡಿದ್ದೀವಿ. ಕಳೆದ ಸುಮಾರು ವರ್ಷಗಳಿಂದ ಅಮ್ಮನವರ ಜಾತ್ರೆಯನ್ನ ನಾವು ಪಾರಂಪರಿಕವಾಗಿ ನಡೆಸ್ಕೊಳ್ತಾ ಬಂದಿದ್ದೀವಿ. ಆ ಅಮ್ಮನವರಿಗೆ ಪ್ರತಿ ವರ್ಷಕ್ಕೆ ಒಮ್ಮೆ ಯುಗಾದಿಗೆ ಮುಂಚೆ ಈ ಉತ್ಸವ ನಡೀತದೆ. ಅಮ್ಮನವರಿಗೆ ಒಂಬತ್ತು ದಿನಗಳ ಉತ್ಸವವಾಗಿದ್ದು ಇದು ಜಾತ್ರಾ ಮಹೋತ್ಸವ ಅಂತ ಹೇಳಿ ಕರೀತಾರೆ.
ಮೊದಲನೇ ದಿನ ಅಮ್ಮನವರಿಗೆ ಆ ಕಳಸ ಸ್ಥಾಪನೆ, ನಾಂದಿ, ಧ್ವಜಾರೋಹಣ, ಅಮ್ಮನವರಿಗೆ ಬಳೆ ಶಾಸ್ತ್ರ, ಬಂದಂತಹ ಮುತ್ತೈದೆಯರಿಗೆ ಅಮ್ಮನ ಮನೆಯ ಬಳೆ ಅಂತ ಹೇಳಿ ಮಕ್ಕಳಿಗೆ ಅಮ್ಮನ ಮನೆಯ ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಬಳೆ ತೊಡಿಸುವಂತ ಶಾಸ್ತ್ರ ನಡೀತದೆ. ಆಮೇಲೆ ಆ ಅರಶಿನದ ಶಾಸ್ತ್ರ, ರಾಶಿ ಪೂಜೆ, ಹೀಗೆ ಸುಮಂಗಲಿಯರ ಪೂಜೆಯ ಮುಖಾಂತರವಾಗಿ ಅಮ್ಮನವರ ಜಾತ್ರೆಯ ಪ್ರಾರಂಭಗೊಂಡು ಅಮ್ಮನವರಿಗೆ ಹೂವಂಬಾಳೆ, ಆ ಅಮ್ಮನವರಿಗೆ ಅನ್ನದಾನ, ಅಮ್ಮನವರ ಹೆಸರಿನಲ್ಲಿ ಅನ್ನದಾನ ನಡೀತಕ್ಕಂಥದ್ದು, ಅಮ್ಮನವರಿಗೆ ಮಾರನೇ ದಿನ ಬಲಿಹರಣ ಹಾಗೂ ಅದಾದ ನಂತರ ಅಮ್ಮನವರಿಗೆ ತೇರು ಹಾಗೆ ಉತ್ಸವ ಇರ್ತದೆ. ಅದಾದ ನಂತರ ಮತ್ತೆ ಅನ್ನ ಅಮ್ಮನವರಿಗೆ ಅನ್ನದಾನ ನಡೀತದೆ ಅಮ್ಮನವರ ಹೆಸರಿನಲ್ಲಿ. ಹೀಗೆ ಕಳೆದ ವರ್ಷ ಸುಮಾರು ವರ್ಷಗಳಿಂದ ಅಮ್ಮನವರ ಜಾತ್ರೆಯನ್ನು ನಡೆಸ್ಕೊಂಡು ಬಂದಿದ್ದೀವಿ. ಈ ವರ್ಷವೂ ಕೂಡ ಹಾಗೆ ಅಮ್ಮನವರ ಜಾತ್ರಾ ಮಹೋತ್ಸವವನ್ನ ಹಮ್ಮಿಕೊಂಡಿದ್ದೀವಿ. ಭಕ್ತಾದಿಗಳು ಕಷ್ಟವನ್ನು ಹೊತ್ತು ಬಂದಂತಹ ಎಂತ ಮಕ್ಕಳಿಗೂ, ಎಲ್ಲಾ ಮಕ್ಕಳಿಗೂ ತಾಯಿ ಅವರ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಬಂದಂತ ಕಷ್ಟದಲ್ಲಿ ಬಂದಿರುವಂತಹ ಎಲ್ಲಾ ಮಕ್ಕಳಿಗೂ ಯಾವುದೇ ಕಷ್ಟದಲ್ಲಿ ಬಂದಿರಲಿ, ಕಲ್ಯಾಣ ಆಗದೆ ಇರುವಂತವರಿಗೆ ಕಲ್ಯಾಣ ಭಾಗ್ಯ ಕೊಟ್ಟಿರ್ತಕ್ಕಂಥದ್ದು, ಮಕ್ಕಳಾಗದೆ ಇರೋರಿಗೆ ಮಕ್ಕಳ ಭಾಗ್ಯ ಕೊಟ್ಟಿರ್ತಕ್ಕಂಥದ್ದು, ಅನಾರೋಗ್ಯದಿಂದ ಬಳಲ್ತಾ ಇರುವಂತಹವರಿಗೆ ಆರೋಗ್ಯಗಳನ್ನ ಕೊಟ್ಟು ಕಾಪಾಡ್ತಾ ಇರ್ತಕ್ಕಂಥದ್ದು, ದರಿ ದಾರಿದ್ರ್ಯದಲ್ಲಿ ಬಳಲ್ತಾ ಇರ್ತಕ್ಕಂತಹ ಬಡ ಕುಟುಂಬಗಳಿಗೆ ತಾಯಿ ಅಷ್ಟೈಶ್ವರ್ಯಗಳನ್ನ ಪ್ರಾಪ್ತ ಮಾಡಿ ಇವತ್ತು ಅವರನ್ನ ಸುಖ ಭೋಗಗಳಲ್ಲಿ ನಡೆಸ್ತಾ ಇರ್ತಕ್ಕಂತಹ ಆ ಮಹಾಲಕ್ಷ್ಮಿಯಾಗಿ ವರಕಾಮಧೇನುವಿನ ರೂಪದಲ್ಲಿ ಬಂದಂತಹ ಭಕ್ತರನ್ನ ಸಲುತ್ತಾ ಇರತಕ್ಕಂತಹ ಆದಿಪರಾಶಕ್ತಿ ಹಟ್ಟಿಲಕ್ಕಮ್ಮ ಹಾಗೂ ಜಲ್ದಿಗೆರೆ ಅಮ್ಮನವರು ತ್ರಿಶಕ್ತಿ ಸ್ವರೂಪಿಣಿಯರಾಗಿ ಕೂತಿದ್ದಾರೆ ಅಂತ ಹೇಳಿ ಹೇಳಬಹುದು. ಆಕೆಯರ ಆಶೀರ್ವಾದ ಲಕ್ಷ್ಮಿ, ಸರಸ್ವತಿ ಹಾಗೂ ಮಹಾಲಕ್ಷ್ಮಿಯ ರೂಪದಲ್ಲಿ ಇದ್ದು ಇಲ್ಲಿ ಬಂದಂತಹ ಮಕ್ಕಳಿಗೆ ವಿದ್ಯಾಭ್ಯಾಸ, ಹಣ ಹಣಕಾಸಿನ ಅನುಕೂಲ ಹಾಗೂ ಆರೋಗ್ಯಗಳಲ್ಲಿ ಅಭಿವೃದ್ಧಿ, ಎಲ್ಲಾ ರೀತಿಯಲ್ಲೂ ಇಂಥದ್ದೇ ಅಂತ ಏನಿಲ್ಲ, ಸಕಲ ಕಷ್ಟಗಳನ್ನ ಹೊತ್ತಿ ಬಂದಂತಹ ಭಕ್ತಾದಿಗಳಿಗೆ ಸಕಲ ಕಷ್ಟ ನಿವಾರಕರಾಗಿ ನಿವಾರಕಳಾಗಿ ಅಮ್ಮ ಇಲ್ಲಿ ನೆಲೆಗೊಂಡಿದ್ದಾಳೆ ಅಂತ ಹೇಳಿ ಹೇಳಬಹುದು.
ಧನ್ಯವಾದಗಳು. ಎಲ್ಲಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ನಾವು ತುಂಬಾ ದೂರದಿಂದ ಬರ್ತಾ ಇದ್ದೀವಿ.
ಹಾ, ನಿಮ್ಗೆಲ್ಲ ಒಳ್ಳೇದಾಗಿದೆಯಾ ಇಲ್ಲಿ ಬಂದು?
ತುಂಬಾ ಒಳ್ಳೇದಾಗಿದೆ. ನನ್ನ ಮಗಳ ಮದುವೆ
ಜೋರ.
ನನ್ನ ಮಗಳ ಮದುವೆ ಆಗಿದೆ. ಮದ್ವೆನೇ ಬೇಡ ಅಂತ ಇದ್ರು. ಮದುವೆ ಆದ್ಮೇಲೆ ಮದ್ವೆ ಮಾಡಿ ಅವಳಿಗೆ ಇವಾಗ ಒಳ್ಳೇದಾಗಿದೆ. ನನ್ನ ಮಗನಿಗೂ ಮದ್ವೆ ಆಯ್ತು, ಕರ್ಣ ಭಾಗ್ಯ. ಅಮ್ಮನೇ ನಮ್ಗೆ ಕೊಡ್ಸಿದ್ಲು. ನಾವು ತುಂಬಾ ಅಮ್ಮನ್ ನಂಬಿದೀವಿ. ನಮ್ಗೆ ಏನಾದ್ರು ಕಷ್ಟ ಅಂದ್ರೆ ನಾವು ಅಮ್ಮನ ಹತ್ರ ಬರ್ತೀವಿ, ಎಲ್ಲೂ ಹೋಗಲ್ಲ. ಅಮ್ಮ ನಮ್ಗೆ ಕಾಪಾಡ್ತಾರೆ. ಅಮ್ಮನ್ ನಾವು ನಂಬಬೇಕು, ನಮ್ಮನ್ನ ಅಮ್ಮ ಕಾಪಾಡ್ತಾರೆ.
ನಂಬಿಕೆ ಮುಖ್ಯ ಅಂತೀರಾ?
ನಂಬಿಕೆ ಮುಖ್ಯ.
ಇವತ್ತೇನು ವಿಶೇಷ ನಡೀತಾ ಇದೆ ಇಲ್ಲಿ?
ಅಲ್ಲ, ಪ್ರೀತಿಸಿದ್ರೆ ಮಕ್ಕಳು, ಪೂಜಿಸಿದ್ರೆ ದೇವರು ಅಂತಾರಲ್ಲ, ಆ ತರ ನಾವು ಪೂಜೆ ಮಾಡಿ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಅಮ್ಮ ನಮ್ಗೆ ಖಂಡಿತ ಕಾಪಾಡ್ತಾರೆ.
ಕರೆಕ್ಟ್, ಖಂಡಿತ ಖಂಡಿತ. ಇವತ್ತೇನು ವಿಶೇಷ ನಡೀತಿದೆ ಇಲ್ಲಿ?
ಇವತ್ತೆಲ್ಲ ಅಮ್ಮಂದು ಜಾತ್ರೆ ಮತ್ತೆ ಕಳಸ ಹೊರ್ತೇವೆ.
ಎಷ್ಟು ದಿನ ನಡೀತಾ ಇದೆ?
ನಾಲ್ಕು ದಿನದಿಂದ ನಡೀತಾ ಇದೆ. ನಿನ್ನೆ ಎಲ್ಲ ಬಳೆ ಶಾಸ್ತ್ರ, ಮುತ್ತೈದೆಯರು ಬಳೆ ಹಾಕಿದ್ರು.
ಹಾ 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 ಹಾ
ಇವತ್ತು ಅಮ್ಮನ ಕಳಸ ಮತ್ತೆ ತಂಬಿಟಾರ್ತಿ ಅಮ್ಮನ ಮೆರವಣಿಗೆ ಮಾಡ್ತೀವಿ.
ಹ್ಮ್ ಹ್ಮ್
ಇವತ್ತಿದೆ. ಮತ್ತೆ ನಾಳೆ ಇನ್ನೂ ಒಂದು ಪೂಜೆ ಇದೆ.
ಹ್ಮ್ ಹ್ಮ್
ನಾಡಿದ್ದು ಭಾನುವಾರ ಮರಿ ನೋಡಿರ್ತಾರೆ.
ಹಾ,
ಆ, ಅನ್ನದಾನ ಎಲ್ಲ ಇದೆ. ಪ್ರತಿದಿನ ನಾಲ್ಕು ದಿನನೂ ಅನ್ನದಾನ ಇದೆ ಇಲ್ಲಿ.
ಅನ್ನ ಸಂತರ್ಪಣೆ ಇರುತ್ತೆ, ನಾಲ್ಕು ದಿನ ಇದೇ ಇರುತ್ತೆ.
ಹೌದು, ನಾಲ್ಕು ದಿನನೂ ಇದ್ದೇ ಇರುತ್ತೆ. ಎಲ್ಲಾರು ಪ್ರಸಾದ ಎಲ್ಲ ಅಮ್ಮನ ನಂಬಿದ್ರೆ ನಮ್ಗೆ ಅಮ್ಮ ಕಾಪಾಡ್ತಾರೆ.
ಹುಷಾರಿರ್ಲಿಲ್ಲ, ಯಜಮಾನ್ರಿಗೆ ಹುಷಾರಾಗಿದ್ದಾರೆ. ಅಮ್ಮ ಕಾಪಾಡಿದಾಳೆ. ತುಂಬಾ ಡಾಕ್ಟ್ರನೇ ಆಗಲ್ಲ ಅಂದ್ಬಿಟ್ಟಿದ್ರು.
ಹ್ಮ್ ಹ್ಮ್
ಆದ್ರೆ ಅಮ್ಮನ ಹತ್ರ ಬಂದು ಅಮ್ಮ ಈಗ ನಮ್ಮನ್ನ ಕಾಪಾಡಿದಾಳೆ. ಯಜಮಾನ್ರಿಗೂ ಹುಷಾರಾಗಿದ್ದಾರೆ ಈಗ. ಅಮ್ಮ ಒಳ್ಳೇದ್ ಮಾಡಿದಾಳೆ.
ಹಾ, ಎಲ್ಲ ಒಳ್ಳೇದಾಗಿದೆ ಇಲ್ಲಿ ಬಂದ್ಮೇಲೆ ಅಂತ ಹೇಳ್ತಾ ಇದ್ದೀರಾ.
ಆಗಿದೆ,
ಏನ್ ತೊಂದ್ರೆ ಇಲ್ಲಿಗೆ ಬಂದ್ರೆ ಒಳ್ಳೇದಾಗತ್ತೆ ಅಂತ ಹೇಳ್ತೀರಾ.
ಆಗಿದೆ, ಆಗಿದೆ.
ಧನ್ಯವಾದ. ಹಲೋ ಅಮ್ಮ, ನಮಸ್ತೆ, ನಿಮ್ಮ ಹೆಸರು?
ಸೌಮ್ಯ.
ನೀವು ಎಷ್ಟು ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ ಇಲ್ಲಿ?
ನಾ ಸುಮಾರು ವರ್ಷದಿಂದ ಬರ್ತಾ ಇದ್ದೆ.
ಇವತ್ತು ಏನು ವಿಶೇಷ ಅಂತ ಬಂದ ಗೊತ್ತಿದೆ ಹೇಳ್ತೀರಾ?
ಆ, ಅಮ್ಮನವರ ಜಾತ್ರೆ ನಡೀತಾ ಇದೆ. ಇದು ನಾಲ್ಕು ದಿವಸದ ಜಾತ್ರೆ. ಅಮ್ಮನವರಿಗೆ ಆ ಮಡ್ಲಕ್ಕಿ ಜಾತ್ರೆ, ತೇರು, ಮರಿ ಊಟದ್ದು ಎಲ್ಲಾ ತರದ್ದು ಹಬ್ಬ ಮಾಡ್ತಾರೆ. ನಮ್ಮ ಅಮ್ಮನವರಿಂದ ನಮ್ಗೆ ಎಲ್ಲಾ ತರ ಕಷ್ಟ ಏನೇನ್ ತೊಂದ್ರೆ ಇದ್ರು ಎಲ್ಲಾನು ನಿವಾರಣೆ ಆಗಿದೆ. ಅಮ್ಮನ್ನೇ ನಮ್ಮ ಹೆತ್ತ ತಾಯಿಗಿಂತ ಅಮ್ಮನೇ ನಮ್ಮನ್ನ ಸಲಹಿ ಕಾಪಾಡ್ತಿದ್ದಾರೆ.
ಅಂದ್ರೆ ಮೂರು ದಿನ ವಿಶೇಷತೆ ಇದೇ ಇರುತ್ತೆ ಇಲ್ಲಿ.
ಮೂರ್ ನಾಲ್ಕ್ ನಾಲ್ಕು ನಾಲ್ಕು ಹೌದು, ಮೂರ್ ದಿನನೂ ನಡೀತಾ ಇದೆ.
ಒಟ್ಟು ನಾಲ್ಕು ದಿನ ಇರುತ್ತಾ? ಇವತ್ತಿನ ನಾಲ್ಕು ದಿನ ಇರುತ್ತೆ ಇರುತ್ತೆ. ದಿನ ಒಂದು ಪೂಜೆ ನಡೀತಾ ಇರ್ತದೆ.
ಮಂಗಳವಾರ, ಶುಕ್ರವಾರ ಪ್ರತಿ ದಿವಸ ಪೂಜೆ ಇರುತ್ತೆ, ಹಬ್ಬ ಹರಿದಿನ ನಡೀತಾ ಇದೆ. ಅಮ್ಮನ್ಗೆ ಏನಾದ್ರು ಹರಕೆ ಅಂತ ಮಾಡ್ಕೊಂಡು ಕಷ್ಟಗಳೇನಾದ್ರು ಇದ್ರೆ ಪರಿಹಾರ ಆಗುತ್ತೆ.
ಪರಿಹಾರ ಆಗುತ್ತೆ. ನಂಬಿಕೆ ಇದ್ರೆ ನಿಮ್ಗೆಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ತೀರಾ. ನಂಬಿಕೆ ಬರ್ಬೇಕು ಇಲ್ಲಿಗೆ ಅಂತ ಹೇಳ್ತೀರಾ. ಧನ್ಯವಾದಗಳು.